ಗಂಗಾ ನದಿ ನೀರು ಸ್ನಾನಕ್ಕೆ ಯೋಗ್ಯವಲ್ಲ, ಮಾಲಿನ್ಯ ನಿಯಂತ್ರಣ ಮಂಡಳಿ ಪರೀಕ್ಷೆಯ ವರದಿ ಹೇಳಿದ್ದೇನು? ಮಾನವ ಪ್ರಾಣಿಗಳ ಮಲದಿಂದಲೇ ಗಂಗೆ ಮಲಿನ, ಮುಂದಿನ ಕುಂಭಮೇಳಕ್ಕೆ ಗಂಗಾ ನದಿಯೇ ಇರಲ್ಲ, aghori ನುಡಿದ ಭವಿಷ್ಯ ನಿಜವಾಯಿತಾ? ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಂಗಾ ನದಿ ಮಲಿನವಾಗಿದೆಯಾ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಇದುವರೆಗೂ 54 ಕೋಟಿ ಜನರು ತೀರ್ಥ ಸ್ನಾನ ಮಾಡಿದ್ದಾರೆ. ಪ್ರತಿನಿತ್ಯ ಸರಾಸರಿ 80 ಲಕ್ಷದಿಂದ 1 ಕೋಟಿ ಜನರು ತ್ರಿವೇಣಿ ಸಂಗಮಕ್ಕೆ ಭೇಟಿ ಕೊಟ್ಟು ಪುಣ್ಯ ಸ್ನಾನದಲ್ಲಿ ಮಿಂದೇಳುತ್ತಿದ್ದಾರೆ. ಪವಿತ್ರ ಮಹಾಕುಂಭಮೇಳ ನಡೀತಾ ಇರುವ ಮಧ್ಯೆ ಆಘಾತಕಾರಿ ಮಾಹಿತಿಯೊಂದು ಬಟಾಬಯಲಾಗಿದೆ. ಕೋಟಿಗಟ್ಟಲೆ ಜನರು ತೀರ್ಥ ಸ್ನಾನ ಮಾಡಿದ ಗಂಗಾ ನದಿಯ ನೀರು ಸ್ನಾನಕ್ಕೆ ಯೋಗ್ಯವಲ್ಲ. ಈ ಮಾತನ್ನ ಹೇಳಿದ್ದು ವಿರೋಧ ಪಕ್ಷದ ನಾಯಕರಲ್ಲ, ಹಾದಿ ಬೀದಿಯಲ್ಲಿ ಹೋಗೋರೂ ಅಲ್ಲ. ಕೇಂದ್ರದ ಮಾಲಿನ್ಯ ನಿಯಂತ್ರಣ ಮಂಡಳಿ ಗಂಗಾ ನದಿಯ ನೀರಿನ ಸ್ಯಾಂಪಲ್ ಪರೀಕ್ಷೆ ಮಾಡಿದ್ದು, ಅದರಲ್ಲಿ ಪ್ರಯಾಗ್ರಾಜ್ನ ಗಂಗಾ ನದಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬ್ಯಾಕ್ಟೀರಿಯಾಗಳು ಇವೆಯಂತ ವರದಿಯಾಗಿದೆ. ಕಳೆದ ಜನವರಿ 13ರಂದು ಪ್ರಯಾಗ್ರಾಜ್ನಲ್ಲಿ 144 ವರ್ಷಗಳಿಗೆ ಒಮ್ಮೆ ನಡೆಯುವ ಮಹಾಕುಂಭಮೇಳ ಆರಂಭವಾಗಿದೆ. ಇನ್ನು ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಉಳಿದಿದ್ದು, ಫೆಬ್ರವರಿ 26ರ ಶಿವರಾತ್ರಿಯಂದು ವಿದ್ಯುಕ್ತ ತೆರೆಬೀಳಲಿದೆ. ಕೇಂದ್ರದ ಮಾಲಿನ್ಯ ನಿಯಂತ್ರಣ ಮಂಡಳಿ ಜನವರಿ 12, 13ರಂದೇ ಗಂಗಾ ನದಿಯ ನೀರಿನ ಸ್ಯಾಂಪಲ್ ತೆಗೆದುಕೊಂಡು ಪರೀಕ್ಷೆಯನ್ನು ನಡೆಸಲಾಗಿತ್ತು. ಇದೀಗ ನೀರಿನ ಸ್ಯಾಂಪಲ್ ವರದಿಯನ್ನ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣಕ್ಕೆ ಸಲ್ಲಿಕೆ ಮಾಡಿದೆ. ಮಾಲಿನ್ಯ ವರದಿಯಲ್ಲಿ ಏನಿದೆ? ಗಂಗಾ ನದಿಯ ನೀರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಇದೆ. ನೀರಿನ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಸ್ನಾನಕ್ಕೆ ಯೋಗ್ಯವಲ್ಲ. ಕುಂಭಮೇಳದಲ್ಲಿ ಕೋಟಿಗಟ್ಟಲೆ ಜನರು ಸ್ನಾನ ಮಾಡೋದ್ರಿಂದ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಹೆಚ್ಚಾಗತ್ತೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಗಂಗಾ ನದಿ ನೀರು ಪರೀಕ್ಷೆಯ ವರದಿಯನ್ನ ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಜಸ್ಟಿಸ್ ಪ್ರಕಾಶ್ ಶ್ರೀವಾಸ್ತವ್ ಪರಿಶೀಲನೆ ನಡೆಸಿದ್ದಾರೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿಯ ಬಗ್ಗೆ ಎನ್ಜಿಒನಲ್ಲಿ ವಿಸ್ತೃತ ವಿಚಾರಣೆ ನಡೆಯಲಿದೆ. ಎನ್ಜಿಟಿ ಗಂಗಾ ನದಿಯ ನೀರಿನ ಶುದ್ಧೀಕರಣದ ಬಗ್ಗೆ ಸಮಗ್ರ ವರದಿ ಸಲ್ಲಿಕೆಗೆ ಉತ್ತರ ಪ್ರದೇಶ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸೂಚನೆ ನೀಡಲಾಗಿದೆ. ಧಾರ್ಮಿಕ ಸಮ್ಮೇಳನದ ವೇಳೆ ಗಂಗಾ ನದಿ ನೀರಿನ ಗುಣಮಟ್ಟ ಕಾಪಾಡೋದಕ್ಕೆ ಹಿಂದಿನಿಂದಲೂ ಎನ್ಜಿಟಿ ಸೂಚನೆಯನ್ನ ನೀಡಿತ್ತು. ನೀರಿನ ಗುಣಮಟ್ಟ, ತ್ಯಾಜ್ಯ ನೀರಿನ ಶುದ್ಧೀಕರಣ, ತ್ಯಾಜ್ಯ ನಿರ್ವಹಣೆ ಬಗ್ಗೆ ಮಾಹಿತಿ ಕೇಳಿದೆ. ಈ ವಿಚಾರಣೆಯನ್ನ ಯುಪಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ಹಾಜರಿಗೆ ಸಮನ್ಸ್ ಕೂಡ ನೀಡಲಾಗಿದೆ. ಇನ್ನು ಉತ್ತರ ಪ್ರದೇಶದ ದೇವಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾಗಿದೆ. ಕಳೆದ 30 ದಿನಗಳ ಅಂತರದಲ್ಲಿ 7 ಅಗ್ನಿ ಅವಘಡಗಳು ಎದುರಾಗಿದೆ. ಈ ಹಿಂದೆ ಏನಾಗಿತ್ತು? ಆ aghori ಒಬ್ಬ ಭವಿಷ್ಯವಾಣಿಯಂತೆ ನಡೀತಾಗಿದೆಯಾ? ಅಷ್ಟಕ್ಕೂ ಆ aghori ನಾಗಸಾಧು ನುಡಿದ ಭವಿಷ್ಯ ಎಂಥದ್ದು ಗೊತ್ತಾ? ವಿವರವಾಗಿ ಹೇಳ್ತೀವಿ ನೋಡಿ.
aghori ಭವಿಷ್ಯವಾಣಿ, ಹೆಣದ ರಾಶಿಯೇ ಬೀಳಲಿದೆಯೇ? ಕುಂಭಮೇಳದಲ್ಲಿ ಈ ಓರ್ವ aghori sadhu ಅಚ್ಚರಿ ಮೂಡಿಸಿದ್ದಾರೆ. ಮಿಂಚು ಹರಿಯುವ ಗಳಿಗೆಯಲ್ಲಿ ಕಾಣಿಸಿಕೊಳ್ಳುವ ಈ aghori ಬೆಚ್ಚಿ ಬೀಳಿಸುವ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇದೀಗ ಆಧ್ಯಾತ್ಮದ ರಾಜಧಾನಿ ದೇವ ಪ್ರಯಾಗ್ರಾಜ್ನಲ್ಲಿ ಇದೇ ವಿಚಾರ ಈಗ ಚರ್ಚೆಯಾಗ್ತಾಗಿದೆ. ಮಾ ಗಂಗೆಯ ಬಗ್ಗೆ ಬೆಚ್ಚಿ ಬೀಳಿಸೋ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇದೇ ಭವಿಷ್ಯ ಇದೀಗ 13 ಅಖಾಡಗಳನ್ನು ಚಿಂತೆಗೀಡು ಮಾಡಿದೆ. ಇದಕ್ಕೆ ಪೂರಕ ಎನ್ನುವಂತೆ ಇದೀಗ ಮಹಾಕುಂಭಮೇಳದಲ್ಲಿ 30 ದಿನಗಳ ಅಂತರದಲ್ಲಿ 7 ಸಲ ಅಗ್ನಿ ಪ್ರಮಾದ ಎದುರಾಗಿದೆ. 30 ದಿನಗಳ ಅಂತರದಲ್ಲಿ ಏನಿದು 7 ಅಗ್ನಿ ಪ್ರಮಾದಗಳು ನೋಡೋದಾದ್ರೆ, ಮಹಾಕುಂಭಮೇಳದಲ್ಲಿ 7 ದಿನಗಳಲ್ಲಿ 7 ಪ್ರಮಾದಗಳು ಎದುರಾಗಿದ್ದು ವಿಲಕ್ಷ ಸಂಗತಿಗಳು ಹೇಳಲಾಗ್ತಾಗಿದೆ. ಜನವರಿ 19ರಂದು ಮೊದಲ ಸಲ ಗೀತಾ ಪ್ರೆಸ್ ಕ್ಯಾಂಪ್ ಅಗ್ನಿ ಪ್ರಮಾದಕ್ಕೆ ಬಲಿಯಾಗಿ ಸುಟ್ಟು ಹೋಯಿತು. ಜನವರಿ 30ರಂದು ಛತ್ರಾಗ ಘಾಟ್ ಬಳಿಯ ಟೆಂಟ್ ಸಿಟಿ ಸುಟ್ಟು ಬೂದಿಯಾಗಿತ್ತು. ಫೆಬ್ರವರಿ 7ರಂದು ಶಂಕರಾಚಾರ್ಯರ ಮಾರ್ಗದಲ್ಲಿದ್ದ ಸೆಕ್ಟರ್ 18ರಲ್ಲಿ ಅಗ್ನಿ ದುರ್ಘಟನೆ ಸಂಭವಿಸಿತ್ತು. ಫೆಬ್ರವರಿ 13ರಂದು ಮತ್ತೆ ಅಗ್ನಿ ಪ್ರಮಾದ ಕಾಣಿಸಿಕೊಂಡಿತ್ತು. ಫೆಬ್ರವರಿ 15ರಂದು ಅಗ್ನಿ ದುರಂತ ಖಂಡಿತಾದರೂ ಯಾವುದೇ ಸಮಸ್ಯೆಯಾಗಿರಲಿಲ್ಲ. ಇದೀಗ ಫೆಬ್ರವರಿ 17ರಂದು 2 ಕಡೆ ಅಗ್ನಿ ಅವಘಡ ಸಂಭವಿಸಿದೆ. ಸೆಕ್ಟರ್ 8 ಮತ್ತು ಸೆಕ್ಟರ್ 18ರ ಬಜರಂಗಿ ದಾಸ್ ಮಾರ್ಗದಲ್ಲಿ ಅಗ್ನಿ ಪ್ರಮಾದ ಕಾಣಿಸಿಕೊಂಡಿತ್ತು. ಇದೆಲ್ಲವೂ ಕೂಡ ಆ aghori ಭವಿಷ್ಯವಾಣಿಯಂತೆಯೇ ನಡೀತಾ ಇದೆಯಾ ಅನ್ನುವಂತಹದ್ದು ಅನುಮಾನಕ್ಕೀಡು ಮಾಡಿದೆ. ಕಾಗೆ ಆಡಿದ ಮಾತಿನಂತೆಯೇ ಆಗಸ ಕಪ್ಪಾಗೋ ಕಾರಣಿಕ. ಹೌದು, ದೇವಪ್ರಯಾಗದ ಸ್ಮಶಾನ ಘಾಟ್ನಲ್ಲಿನ ಕಾಗೆಗಳ ಮರ್ಮರ ಕಾಲಪುರುಷ ಅಘೋರಿಯ ಕಿವಿಗೆ ಬಿದ್ದಿದ್ದು ಹೀಗೆ ಎನ್ನಲಾಗಿದೆ. ಅಂತ್ಯವಿಲ್ಲದ ಮಾರಣ ಹೋಮ ನಡೆಯಲಿದೆ, ಭೂಮಿ ತನ್ನ ಶ್ವಾಸವನ್ನೇ ಬದಲಿಸುವ ದಿನ ಬರುತ್ತೆ, ಇದಕ್ಕೂ ಮುನ್ನ ಇಡೀ ನೀಲಾಕಾಶ ಕಪ್ಪಾಗಲಿದೆ ಅನ್ನೋದು ಇದೇ ಸುಳಿವನ್ನ ಆಧರಿಸಿಯೇ ನಾಗಾಸಾಧುಗಳು ಭವಿಷ್ಯವನ್ನ ನುಡಿದಿದ್ರು. ಮುಂದಿನ ಕುಂಭಮೇಳದ ಹೊತ್ತಿನಲ್ಲಿ ದೇವ ಪ್ರಯಾಗರಾಜದ ಚಿತ್ರಣವೇ ಬದಲಾಗಿ ಹೋಗಲಿದೆ. ಅಷ್ಟೇ ಅಲ್ಲ, ಮಾ ಗಂಗೆ ಕೂಡ ತನ್ನ ದಿಕ್ಕು ದೆಸೆಯನ್ನೇ ಬದಲಿಸಿಕೊಳ್ಳಲಿದ್ದಾರೆ. ಕಣ್ಣಿಗೆ ಕಾಣದೇ ಇದ್ದ ಸರಸ್ವತಿ ನದಿ ಉಕ್ಕಿ ಹರಿಯಲಿದೆ ಅನ್ನೋ ಕಾರಣಿಕ ನುಡಿದಿದ್ರು. ಸದ್ಯದ ಅಗ್ನಿ ಪ್ರಮಾದಗಳು ಕಾರಣಿಕ ನಿಜವಾಗ್ತಾ ಇದೆಯಾ ಅನ್ನೋ ಅನುಮಾನ ಮೂಡ್ತಾಗಿದೆ. ಹಿಮಾಲಯದ ತುತ್ತ ತುದಿಯಲ್ಲಿ ಸಾಕ್ಷಾತ್ ಶಿವನ ಕೈಲಾಸವಿದೆ ಎಂದು ನಂಬಲಾಗುವ ಕೈಲಾಸ ಪರ್ವತದಲ್ಲಿ ಸಿದ್ಧಾಶ್ರಮ ಅನ್ನೋ ತಾಣ ಇದೆ. ಈ ರಹಸ್ಯಮಯ ತಾಣದಲ್ಲೇ ಈ ನಾಗಸಾಧುಗಳು ಜೀವಿಸ್ತಾರೆ. ಈ ಸಿದ್ಧಾಶ್ರಮ ಅನ್ನೋ ನಿಗೂಢ ತಾಣದಲ್ಲಿ ಯುಗ ಯುಗಗಳಿಂದ ಬದುಕಿರೋ ಚಿರಂಜೀವಿಗಳು ಇದ್ದಾರೆ ಎನ್ನುವುದು ಪುರಾಣಗಳ ನಂಬಿಕೆಯಾಗಿದೆ. ಅಲ್ಲದೆ ರಾಮನ ಬಂಟ ಹನುಮ, ಅಶ್ವತ್ಥಾಮರು ಕೂಡ ಇಲ್ಲೇ ಜೀವನ ನಡೆಸುತ್ತಿದ್ದಾರೆ. ಇಂಥ ಅತ್ಯಂತ ರಹಸ್ಯಮಯ ತಾಣದಿಂದ ಪ್ರತಿ ಕುಂಭಮೇಳಕ್ಕೆ ಓರ್ವ aghori ನಾಗಾಸಾಧು ಬರ್ತಾರೆ. ಆ ನಾಗಾಸಾಧು ಪ್ರತಿ ಕುಂಭಮೇಳದಲ್ಲೂ ಒಂದು ಭವಿಷ್ಯವಾಣಿಯನ್ನ ನುಡಿತಾರೆ. ಅದು ಸನಾತನ ಮಾನವ ಧರ್ಮಕ್ಕೆ ನಿಜವಾದ ಕಾರಣಿಕ ಅಂತಾರೆ ನಂಬಲಾಗತ್ತೆ. ಇದೇ ಮಹಾಕುಂಭಮೇಳಕ್ಕೆ 95 ವರ್ಷದ aghori ನಾಗಾಸಾಧು ಒಬ್ರು ಬಂದಿಳಿದಿದ್ರು.
ಇದೇ ಬಾಬಾ ಭವಿಷ್ಯವಾಣಿಯನ್ನ ನುಡಿದಿದ್ರು. ಕುಂಭಮೇಳದಲ್ಲಿ ಈ ಓರ್ವ aghori ನಾಗಾಸಾಧು ಅಚ್ಚರಿಯನ್ನ ಮೂಡಿಸಿದ್ರು. ಮಿಂಚು ಹರಿಯುವ ಗಳಿಗೆಯಲ್ಲಿ ಕಾಣಿಸಿಕೊಳ್ಳುವ ಈ ನಾಗಾಸಾಧು ಬೆಚ್ಚಿ ಬೀಳಿಸುವ ಭವಿಷ್ಯವಾಣಿಯನ್ನ ನುಡಿದಿದ್ರು. ಇದೀಗ ಆಧ್ಯಾತ್ಮಿಕ ರಾಜಧಾನಿ ದೇವ ಪ್ರಯಾಗರಾಜ್ನಲ್ಲಿ ಇದೇ ವಿಚಾರ ಚರ್ಚೆಗೆ ಗ್ರಾಸವಾಗ್ತಾ ಇದೆ. aghori baba ಭಸ್ಮಾಧಾರಣೆ ಮಾಡಿಕೊಂಡು ಕೂತಿರ್ತಾರೆ. ಅವರ ಮುಖವೂ ಸರಿಯಾಗಿ ಕಾಣಿಸೋದಿಲ್ಲ. ಆದರೆ ಚಿತಾಭಸ್ಮದಂತೆಯೇ ಕಾಣಿಸ್ಕೊಳ್ಳೋ ಓರ್ವ ಮನುಷ್ಯ ರೂಪ ಎದ್ದು ಕಾಣಿಸುತ್ತೆ. ಅದೇ 14 ಸೆಕೆಂಡುಗಳ ಈ ವಿಡಿಯೋದಲ್ಲಿ ಕಾಲಪುರುಷ aghori ನಾಗಾಸಾಧು ಕಾಣಿಸ್ಕೊಳ್ತಾರೆ. ಕಳೆದ 84 ವರ್ಷಗಳಲ್ಲಿ aghori baba ಭರ್ತಿ 7 ಕುಂಭಮೇಳಗಳನ್ನ ನೋಡಿದ್ದಾರೆ. ಪ್ರತಿ 12 ವರ್ಷಕ್ಕೆ ಒಮ್ಮೆ ಕುಂಭಮೇಳ ನಡೆಯುತ್ತೆ. ಅಂಥ 7 ಕುಂಭಮೇಳಗಳಲ್ಲಿ ಭಾಗವಹಿಸಿ ಶಾಹಿ ಸ್ನಾನ ಮಾಡಿದ್ದಾರೆ. ಪ್ರತಿ ಕುಂಭಮೇಳಕ್ಕೆ ತಪ್ಪದೇ ಬರೋ ಇದೇ aghori ನಾಗಾಸಾಧು ಮಹಾಕುಂಭಮೇಳದಲ್ಲೂ ಕಾಣಿಸಿಕೊಂಡಿದ್ರು. ಇದೇ ವೇಳೆ ಬೆಚ್ಚಿ ಬೀಳಿಸುವ ಭವಿಷ್ಯವನ್ನ ನುಡಿದಿದ್ದಾರೆ. ಕಾಲಪುರುಷ aghori ನಾಗಾಸಾಧು ತ್ರಿವೇಣಿ ಸಂಗಮದ ತಟದಲ್ಲಿ ನಿಂತು ಇಂತಹದೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಮುಂದಿನ ಕುಂಭಮೇಳದ ಹೊತ್ತಿಗೆ ಹೆಣಗಳ ರಾಶಿಯೇ ಬೀಳಲಿದೆಯಂತೆ. ಚಿತಾಗಾರಕ್ಕೆ ಬಿಡುವೆ ಇರೋದಿಲ್ವಂತೆ. ಸೇವಿಸೋ ಶುದ್ಧ ಗಾಳಿ ವಿಷಕಾರಿಯಾಗಲಿದೆ. ಇನ್ನು ಬೆಳ್ಳನೆಯ ಆಗಸ ಅಕ್ಷರಶಃ ಕಪ್ಪಾಗಲಿದೆಯಂತೆ. ಶತಶತಮಾನಗಳಿಂದಲೂ ಶಾಹಿ ಸ್ನಾನ ಮಾಡಿಸುತ್ತಿರೋ, ಸಕಲ ಪಾಪ ತೊಳೆಯುತ್ತಿರೋ ಮಾ ಗಂಗೆ ಅಕ್ಷರಶಃ ಅಳಲಿದ್ದಾಳಂತೆ. ಹೀಗಾಗಿ ಎಚ್ಚರ ಎಚ್ಚರ ಅನ್ನೋ ಮೂಲಕ ಬಹುದೊಡ್ಡ ವಾರ್ನಿಂಗ್ ಒಂದನ್ನ ಕಾಲಪುರುಷ aghori baba ನೀಡಿದ್ದಾರೆ. ಈಗಾಗಲೇ ಗಂಗಾ ಮಾತೆ ವಿಷವಾಗಿದ್ದಾಳೆ. ಗಂಗೆಯಲ್ಲಿ ಮಿಂದೆದ್ದವರು ಅನೇಕ ರೋಗ ರುಜಿನಗಳಿಂದ ಬಳಲುವಂತಾಗಿದೆ. ಇದೇ ಅಲ್ವಾ aghori baba ನುಡಿತಾ ಇರುವಂತಹ ಭವಿಷ್ಯವಾಣಿ ಈಗಲೇ ನಿಜವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಕುಂಭಮೇಳದ ಕಾಗೆಗಳು ನೀಡಿದ್ವಾ ಕಟು ಭವಿಷ್ಯವಾಣಿಯ ಸುಳಿವು? ಹೌದು, ಇಂತಹದೊಂದು ಪ್ರಶ್ನೆ ಮೂಡೋದು ಸಹಜ. ಕಾಗೆ ಅತ್ಯಂತ ಜಾಗೃತ ಜೀವಿ. ವಿಕೋಪ ಗಂಡಾಂತರಗಳನ್ನ ಗ್ರಹಿಸೋ ಶಕ್ತಿ ಇದಕ್ಕೆ ಇರುತ್ತೆ. aghori ನಾಗಾಸಾಧುಗಳು ಪ್ರಕೃತಿಯ ಜೊತೆಗೆ ಮಾತನಾಡಬಲ್ಲರು, ಅವುಗಳ ಮರ್ಮವನ್ನ ಅರಿಯಬಲ್ಲರು. ಹೀಗಾಗಿ ಕಾಲಪುರುಷ ನಾಗಾಸಾಧುಗಳು ಶಾಹಿ ಸ್ನಾನಕ್ಕೆ ಹೊರಟ ಗಳಿಗೆಯೇ ಕಾಗೆಗಳ ಸದ್ದು ಕಿವಿಗೆ ಬಿದ್ದಿದೆ. ಮಹಾಕುಂಭಮೇಳದಲ್ಲಿ ಈ ಹಿಂದೆ ಎಂದಿಗೂ ಇಂತಹ ಧಾಟಿಯ ಮಾತು ಕೇಳಿರಲಿಲ್ಲ ಅನ್ನೋದು ಕಾಲಪುರುಷ ಬಾಬಾ ಅವರ ಹೇಳಿಕೆಯಾಗಿದೆ. ಪ್ರತಿ ಕುಂಭದ ಶಾಹಿ ಸ್ನಾನಕ್ಕೂ ಮಹಾಕುಂಭಮೇಳದ ಶಾಹಿ ಸ್ನಾನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಹೇಳಿದ್ದಾರೆ. ಸ್ಮಶಾನ್ ಘಾಟದಲ್ಲಿ ಕುಳಿತಿದ್ದ ಕಾಗೆಗಳ ಮರ್ಮರಕ್ಕೆ ಬಹುದೊಡ್ಡ ಗಂಡಾಂತರ ಎದುರಾಗಲಿದೆ ಅನ್ನೋ ಭವಿಷ್ಯವಾಣಿಯ ಸುಳಿವನ್ನ ಇನ್ನು ಖುದ್ದು ಕಾಲಪುರುಷ ನಾಗಾಸಾಧು ಅವರು ಭವಿಷ್ಯವಾಣಿಯ ಎಚ್ಚರಿಕೆಯ ಕರಗಂಟೆಯನ್ನ ನೀಡ್ತಾ ಇದ್ದಾರೆ. ತೀರಾ ಕಾಕತಾಳೀಯ ಸಂಗತಿ ಏನಂತಂದ್ರೆ, ಇತ್ತೀಚೆಗೆ ಕಲ್ಕಿ ಅನ್ನೋ ಸಿನಿಮಾ ಬಂದಿದೆ. ಇದೇ ಸಿನಿಮಾದಲ್ಲೇ ಕಾಶಿಯನ್ನ ಅತ್ಯಂತ ಬರಡು ಭೂಮಿಯನ್ನಾಗಿ ತೋರಿಸಲಾಗಿದೆ. ಒಂದೇ ಒಂದು ಹನಿ ನೀರಿಗಾಗಿ ಅಕ್ಷರಶಃ ಯುದ್ಧ ಆಗುವಂತಹ ಸನ್ನಿವೇಶವನ್ನ ಕಲ್ಕಿ 2898 ED ಸಿನಿಮಾದಲ್ಲಿ ತೋರಿಸಲಾಗಿದೆ. ಭೂಮಿಯ ಮೇಲಿನ ಮೊದಲ ನಗರ, ಪ್ರಪಂಚದ ಕೊನೆಯ ನಗರ ಅದುವೇ ಕಾಶಿ ಅನ್ನೋದನ್ನ ಸಿನಿಮಾದಲ್ಲಿ ನೋಡಬಹುದು. ಸದ್ಯ ಕಾಲಪುರುಷ aghori ನಾಗಾಸಾಧು ಕೂಡ ಇಂತಹದೇ ಕಠೋರ ಭವಿಷ್ಯವನ್ನ ನುಡಿದಿದ್ದಾರೆ. ಇದೆಲ್ಲದರ ಮಧ್ಯೆಯೇ ಬೆಚ್ಚಿ ಬೀಳಿಸೋ ಮಾ ಗಂಗೆ ಅಳುತ್ತಾಳೆ ಅನ್ನೋ ಭವಿಷ್ಯವಾಣಿಯೂ ಕೂಡ ಈಗ ಅಚ್ಚರಿ ಮೂಡಿಸಿದೆ. ನಿಜಕ್ಕೂ ಈ ಕಾರಣಿಕದ ಅರ್ಥವೇ ಬೇರೆಯದ್ದೇ ರೀತಿಯಲ್ಲಿದೆ. ನಾವು ನೋಡ್ತಾ ಇರೋ ಪ್ರಯಾಗರಾಜ್ ಚಿತ್ರಣ ಬದಲಾವಣೆಯಾಗಲಿದೆ ಅಂತೆ. ಮಾಗಂಗೆ ಅಷ್ಟೇ ಅಲ್ಲ, ಜೀವನದಿ ಕಾವೇರಿಯ ಚಿತ್ರಣವೂ ಕೂಡ ಬದಲಾಗಲಿದೆಯಂತೆ. ಬದಲಾಗಲಿದೆಯಂತಂದ್ರೆ ವಿಷವಾಗಲಿದೆಯಂತೆ ಗಂಗೆಯ ನೀರು, ಕೃಷ್ಣೆಯ ಒಡಲು ಮತ್ತೆ ದುರ್ಬಲವಾಗಲಿದೆ ಅನ್ನೋದನ್ನ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಈ ಅಘೋರಿ ಬಾಬಾರ ಭವಿಷ್ಯವಾಣಿಯ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.